ಸ್ನೇಹಿತರೆ ನಮಸ್ಕಾರ. ಮೇಘನಾ ರಾಜ್ ಮೇಘನಾ ರಾಜ್ ನಮ್ಮ ಸ್ಯಾಂಡಲ್ವುಡ್ನ ಬ್ಯೂಟಿಫುಲ್ ನಟಿ. ಈಕೆ ನಟಿಸಿದಂಥ ಅದೆಷ್ಟೋ ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳು. ಜೊತೆಗೆ ಈಕೆಯ ಬದುಕು ಕೂಡ ಒಂದು ರೀತಿಯಲ್ಲಿ ಸಾಕಷ್ಟು ಪುಟಗಳನ್ನು ಮತ್ತು ಸಾಕಷ್ಟು ಪಾಠಗಳನ್ನು ಹೇಳಿಕೊಡುವಂತಹ ಅದ್ಭುತವಾದಂಥ ಪುಸ್ತಕ ಅಂತಲೇ ಹೇಳ್ಬೋದು. meghana raj ಅವರು ಚಿರಂಜೀವಿ ಸರ್ಜಾ ಅವರನ್ನು ಕಳೆದುಕೊಂಡಂಥ ನಂತರ ಈಕೆಯ ಬದುಕಲ್ಲಿ ಸಾಕಷ್ಟು ವಿಚಾರಗಳು ಹರಿದು ಹೋದವು, ಬೇರೆ ಬೇರೆ ಸಂಗತಿಗಳು ಚರ್ಚೆಗೆ ಬಂದವು. ಈಗ ಮತ್ತೆ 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 ಚರ್ಚೆಗೆ ಬರ್ತಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ meghana raj ಅವರ ಎರಡನೇ ಮದುವೆಗೆ ಸಂಬಂಧಪಟ್ಟಂತಹ ವಿಚಾರ. ಹೌದು, meghana raj ಅವರು ತುಂಬ ಆಕ್ಟಿವ್ ಆಗಿರುವಂತಹ ನಟಿ. ಇವತ್ತು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಿಲ್ಲ, ಆದರೂ ಕೂಡ ಸಿನಿಮಾ ರಂಗದ ಕನೆಕ್ಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಇವೆಂಟ್ಗಳಲ್ಲಿ meghana raj ಇವತ್ತಿಗೂ ಕೂಡ ಭಾಗವಹಿಸ್ತಾ ಬ್ಯುಸಿಯಾಗಿದ್ದಾರೆ. ಹಾಗೆಯೇ ತಮ್ಮ ಎರಡನೇ ಮದುವೆಯ ಬಗ್ಗೆನೂ ಕೂಡ ಕರೆಕ್ಟ್ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಈ ಬಗ್ಗೆ ಏನು ಚರ್ಚೆಗಳಾಗ್ತಿದ್ವಲ್ಲ ಅದಕ್ಕೊಂದು ಫುಲ್ ಸ್ಟಾಪನ್ನು ಇಡುವಂಥ ಕೆಲಸವನ್ನು meghana raj ಈ ಮೂಲಕ ಮಾಡಿದ್ದಾರೆ. ಹಾಗಾದರೆ meghana raj ಎರಡನೇ ಮದುವೆಗೆ ಸಂಬಂಧಪಟ್ಟಂತೆ ಈಗ ಕೊಟ್ಟಿರುವಂಥ ಖಡಕ್ ಸ್ಟೇಟ್ಮೆಂಟ್ ಏನು, ಅವರ ಬಾಯಲ್ಲೇ ಬಂದಿರುವಂತಹ ಸ್ಪಷ್ಟವಾದಂಥ ಉತ್ತರ ಏನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. meghana raj ಮತ್ತು ಚಿರಂಜೀವಿ ಸರ್ಜಾ ಪ್ರೀತಿಸಿ ಮದುವೆ ಆದವರು, ಅದ್ಭುತವಾದಂತಹ ಜೋಡಿ ಅಂತಲೇ ಎಲ್ಲರಿಂದನೂ ಕೂಡ ಮೆಚ್ಚುಗೆಯನ್ನು ಗಳಿಸಿದವರು. ಚಿರಂಜೀವಿ ಕೂಡ ಅಷ್ಟೇ ಜೋಯಲ್ ಆದಂಥ ಮನುಷ್ಯ, ಎಂಥವರಾದರೂ ಕೂಡ ಇಷ್ಟಪಡುವಂಥ ಮನುಷ್ಯ ಚಿರಂಜೀವಿ ಸರ್ಜಾ. ಆದರೆ ವಿಧಿಯ ಆಟ ಬೇರೆನೇ ಆಗಿತ್ತು. ಒಳ್ಳೆಯವರು ಹೆಚ್ಚು ಸಮಯ ಇರೋದಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಚಿರಂಜೀವಿ ಸರ್ಜಾನ್ನ ಭಾರಿ ಬೇಗ ಕರ್ಕೊಂಡ್ರು ದೇವರು. ಚಿರಂಜೀವಿ ಸರ್ಜಾ ಹೋದ ಮೇಲೆ ಮತ್ತೆ ಮದುವೆ ಆಗ್ತಾರಾ ಮೇಘನಾ ಅನ್ನುವಂಥ ವಿಚಾರ ದೊಡ್ಡ ಚರ್ಚೆ ಆಗ್ತಾನೆ ಇದೆ. ಅದು ಕೂಡ ಪದೇ ಪದೇ ಚರ್ಚೆಗೆ ಬರ್ತಾನೂ ಕೂಡ ಇರ್ತದೆ. ಅದರಲ್ಲೂ ಕೂಡ ಕೆಲವರಿಗೆ ಈ ಬಗ್ಗೆ ನಟಿ ಎಷ್ಟೇ ಕ್ಲಾರಿಟಿಯನ್ನು ಕೊಟ್ಟರು, ಎಷ್ಟೇ ವಾರ್ನಿಂಗನ್ನು ಕೊಟ್ಟರು ಕೂಡ ಹ್ಞೂ ಹ್ಞೂ ಸುಮ್ಮನೆ ಇರೋದಿಲ್ಲ. ಮತ್ತೊಂದು ಕಡೆ ಮೇಘನಾ ರಾಜ್ಗೆ ಎರಡನೇ ಮದುವೆ ವಿಚಾರ ಭಾರಿ ಚರ್ಚೆ ಆಗ್ತಿರುವಂತಹ ಸಂಗತಿ ಇರುವಂತಹ ಸಂದರ್ಭದಲ್ಲೇ meghana raj ಅವರು ಎರಡನೇ ಮದುವೆ ವಿಚಾರ ಆ ವ್ಯಕ್ತಿ ಒಪ್ಪಿದ್ರೆ ಮಾತ್ರ ಅಂಥೇಳಿ ಹೇಳೋದ್ರ ಮೂಲಕ ಸ್ಪಷ್ಟವಾದಂತಹ ಕಡ್ಡಿ ತುಂಡಾದಂತಹ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಕನ್ನಡ ಸಿನಿಮಾ ರಂಗದಲ್ಲಿ meghana raj ಅವರು ದೊಡ್ಡ ಹವಾವನ್ನು ಎಬ್ಬಿಸಿದ್ದಾರೆ. ತಮ್ಮ ಮನೋಜ್ಞ ಅಭಿನಯ ಹಾಗೂ ಸ್ಕ್ರೀನ್ ಪರ್ಫಾರ್ಮೆನ್ಸ್ ಮೂಲಕ ಕ್ವೀನ್ ಅಂತಲೇ ಅಭಿಮಾನಿಗಳಿಂದ ಕರೆಸಿಕೊಳ್ತಿದ್ದಾರೆ. ಇಂತಹ ಸಮಯದಲ್ಲಿ meghana raj ಅವರು ಚಿರಂಜೀವಿ ಸರ್ಜರ ಜೊತೆಗೆ ಪ್ರೀತಿಸಿ ಮದುವೆಯನ್ನು ಆಗ್ತಾರೆ. ಹೀಗೆ ಇಬ್ಬರು ಮದುವೆ ಆದ ನಂತರ ಕರ್ನಾಟಕ ಪೂರ್ತಿ ಸಂಭ್ರಮ ಕೂಡ ವ್ಯಕ್ತಪಡಿಸಿತು. ಆದರೆ ಯಾರದ್ದೋ ದೃಷ್ಟಿ ತಾಗಿ ಕೊನೆಗೆ ಘೋರ ದುರಂತವೊಂದು ನಡೆದೇ ಹೋಗಿತ್ತು. ಅಂದರೆ ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಘೋರ ದುರಂತ ಅದು ಕೂಡ ಕೋವಿಡ್ ಟೈಮ್ನಲ್ಲಿ ನಡೆದೇ ಹೋಗಿತ್ತು. ಯಾರು ಕೂಡ ಅಂದ್ಕೊಂಡೇ ಇರಲಿಲ್ಲ ಈ ರೀತಿಯಾಗಿ ಒಂದು ಘಟನೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಯಾರು ಕೂಡ ನಂಬೋಕ್ಕೂ ಕೂಡ ಸಿದ್ಧರಿರಲಿಲ್ಲ ಈ ಘಟನೆಯನ್ನು. ಆ ರೀತಿಯಾದಂತಹ ಒಂದು ಘೋರ ದುರಂತ ನಡೆದೇ ಹೋಗಿತ್ತು.
ಮೇಘನಾ ರಾಜ್ ಅವರು ಈ ದುರಂತ ಆದ ಬಳಿಕ, ಅಂದರೆ ಚಿರಂಜೀವಿ ಸರ್ಜಾ ಅವರನ್ನು ಕಳೆದುಕೊಂಡ ನಂತರ ಏನು ಮಾಡ್ತಾರೆ ಮುಂದೆ ಅನ್ನುವಂಥ ಪ್ರಶ್ನೆ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇದ್ದಾರೆ. ಎರಡನೇ ಮದುವೆ ಆಗ್ತಾರಾ ಆಗಲ್ವಾ ಅನ್ನುವಂಥ ಪ್ರಶ್ನೆ. ಮೇಘನಾ ರಾಜ್ ಅವರು ಎರಡನೇ ಮದುವೆ ಆಗ್ತಾರಾ ಅನ್ನುವಂಥ ವಿಚಾರ ಪದೇ ಪದೇ ಚರ್ಚೆಗೆ ಬರ್ತಾನೆ ಇರುತ್ತೆ, ಬರ್ತಾನೆ ಇದೆ ಕೂಡ. ಮೇಘನಾ ರಾಜ್ ಅವರು ಚಿರಂಜೀವಿ ಸರ್ಜಾ ಅವರನ್ನ ಎರಡು ಸಾವಿರದ ಹದಿನೆಂಟರಲ್ಲಿ ಮದುವೆ ಆಗಿದ್ರು. ಆದರೆ ವಿಧಿ ಅವರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿತ್ತು. ಚಿರಂಜೀವಿ ಸರ್ಜಾ ಅವರು ಎರಡ್ ಸಾವಿರದ ಇಪ್ಪತ್ತರ ಜೂನ್ ಏಳನೇ ತಾರೀಕು ಭಾನುವಾರದ ದಿನ ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿಗೆ ಜೀವವನ್ನು ಬಿಟ್ಟುಬಿಡ್ತಾರೆ. ಹೀಗಿರುವಾಗಲೇ ಮೇಘನಾ ರಾಜ್ ಅವರ ಎರಡನೇ ಮದುವೆ ವಿಚಾರ ಚರ್ಚೆಗೆ ಬರೋದಕ್ಕೆ ಶುರುವಾಗುತ್ತೆ. ಎರಡು ಮೂರು ದಿನಗಳ ನಂತರ ಈ ವಿಚಾರ ಚರ್ಚೆಗೆ ಬರುತ್ತೆ. ಇವತ್ತು ಎರಡು ಸಾವಿರದ ಇಪ್ಪತ್ತೈದು, ಸುಮಾರು ಐದು ವರ್ಷಗಳಿಂದನೂ ಕೂಡ ಈ ವಿಚಾರ ಚರ್ಚೆಯಲ್ಲೇ ಇದೆ. ಈ ಬಗ್ಗೆ ನಟಿ ಎಷ್ಟೇ ಸಲ ಕ್ಲಾರಿಟಿಯನ್ನು ಕೊಟ್ಟರು ಕೂಡ ಪದೇ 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 ಈ ವಿಚಾರ ಚರ್ಚೆಗೆ ಬರ್ತಾನೆ ಇರ್ತದೆ. ಮೇಘನಾ ರಾಜ್ ಅವರು ತಮ್ಮ ಎರಡನೇ ಮದುವೆ ಬಗ್ಗೆ ಈಗ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಚರ್ಚೆಗೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಎರಡನೇ ಮದುವೆ ಬಗ್ಗೆ ಜನ ಏನು ಆಲೋಚಿಸ್ತಾರೆ ಅಂತೇಳ್ಬಿಟ್ಟು ನಾನು ಯೋಚಿಸೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಯಾವುದಾದ್ರೂ ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ತಾರೋ ಅಥವಾ ಬರಬೇಕು ಅಂತೇಳಿ ತೀರ್ಮಾನಿಸ್ತಾರೋ ಗೊತ್ತಿಲ್ಲ. ಚಿರುಗೆ ಆ ವ್ಯಕ್ತಿ ಸರಿ ಅಂತೇಳಿ ಅನ್ಸಿದ್ರೆ ಆಗ ಚಿರು ಅದನ್ನು ಮಾಡಿಸ್ತಾರೆ. ಯಾವ ವ್ಯಕ್ತಿಯೂ ಕೂಡ ಸರಿ ಇಲ್ಲ ಅಂತೇಳಿ ಅನ್ಸಿದ್ರೆ ಚಿರು ಕಳಿಸೋದೇ ಇಲ್ಲ. ಆಗ ನಾನು ಹೀಗೆ ಇದ್ದು ಬಿಡ್ತೇನೆ ಅನ್ನೋದ್ರ ಮೂಲಕ ನಟಿ ಮೇಘನಾ ರಾಜ್ ತಮ್ಮ ಎರಡನೇ ಮದುವೆ ಬಗ್ಗೆ ಮಾತನಾಡಿದ್ದು ಅಲ್ಲದೆ, ಚಿರು ಅಂದರೆ ಚಿರಂಜೀವಿ ಅವರನ್ನ ಈಗಲೂ ಕೂಡ ಎಷ್ಟು ಪ್ರೀತಿಯನ್ನ ಮಾಡ್ತಾರೆ ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ನಟಿ ಮೇಘನಾ ರಾಜ್ ಅವರು ತಮ್ಮ ಎರಡನೇ ಮದುವೆಯ ಕುರಿತು ಚರ್ಚೆಗಳೇನಾಗ್ತಿತ್ತೋ ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಇಡುವಂಥ ಕೆಲಸವನ್ನು ಈ ಮೂಲಕ ಮಾಡಿದ್ದಾರೆ. ಅಂದರೆ ಸ್ಪಷ್ಟವಾಗಿ ಅಲ್ಲಿ ಹೇಳಿದ್ದಾರೆ ನೋಡಿ, ಚಿರಂಜೀವಿ ಒಪ್ಪಿದ್ರೆ ಅಥವಾ ಚಿರು ಯಾರನ್ನಾದ್ರೂ ಕಳಿಸಿದ್ರೆ ನಾನು ಮದುವೆ ಆಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತೇಳಿ. ಒಂದು ಚಿರಂಜೀವಿಯನ್ನ ಈ ಪ್ರಮಾಣದಲ್ಲಿ ಪ್ರೀತಿಸ್ತಿರುವಂಥ ಹುಡುಗಿಯನ್ನ ನಾನು ಹೋಗಿ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೇಳುವಂಥ ಧೈರ್ಯ ಯಾವ ಹುಡುಗನು ಕೂಡ ಮಾಡಲಾರ ಒಂದು. ಎರಡನೇದು, ಯಾವ ಚಿರಂಜೀವಿಯು ಕೂಡ ಅಥವಾ ಯಾರೇ ಆಗಿರ್ಬೋದು ತನ್ನ ಹೆಂಡತಿಯನ್ನ ಮತ್ತೊಬ್ಬರ ಜೊತೆಗೆ ನೋಡೋದಕ್ಕೆ ಯಾವ ಕಾರಣಕ್ಕೂ ಕೂಡ ಇಷ್ಟಪಡೋದಿಲ್ಲ. ಇಲ್ಲಿ ಚಿರಂಜೀವಿ ಕೂಡ ಹೊರತು ಎನ್ನಲ್ಲ ಇದರಲ್ಲಿ. ಈಗ ಚಿರಂಜೀವಿಯ ದೇಹ ಜೊತೆಗಿಲ್ಲದೆ ಇರ್ಬೋದು, ಬಟ್ ಆತ್ಮ ಅಂತೂ ಈಕೆಯ ಜೊತೆಗಿದ್ದೇ ಇರುತ್ತೆ. ಅಂದರೆ ಅದು ಪ್ರತಿ ಕ್ಷಣವೂ ಕೂಡ ಈಕೆಯ ಜೊತೆಗೆ ಜೀವಿಸ್ತಾ ಇರುತ್ತೆ, ಪ್ರೀತಿಸ್ತಾ ಇರುತ್ತೆ, ಬದುಕ್ತಾ ಇರುತ್ತೆ. ಆ ಆತ್ಮ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಚಿರಂಜೀವಿಯನ್ನ ಹೊರತುಪಡಿಸಿ ಮತ್ತೊಬ್ಬನನ್ನ ಅಥವಾ ಮತ್ತೊಬ್ಬನ ಜೊತೆಗೆ ಜೀವನವನ್ನು ಸಾಗಿಸುವಂಥ ಸಂದೇಶವನ್ನು ಯಾವತ್ತೂ ಕೂಡ ರವಾನಿಸೋದಿಲ್ಲ. ನಮ್ಮ ಬಯಕೆಗಳು, ನಮ್ಮ ಮನಸ್ಸು ಆ ರೀತಿ ಮಾಡಬೇಕೇ ಹೊರತು ಯಾವತ್ತೂ ಕೂಡ ನಿಜವಾಗ್ಲೂ ಕೂಡ ನಾವು ಪ್ರೀತಿಸಿದವರು ಕೂಡ ಆ ರೀತಿ ಮಾಡೋಕ್ಕೆ ಚಾನ್ಸ್ ಇಲ್ಲ. ನಾವು ಯಾರನ್ನಾದರೂ ಪ್ರೀತಿಸಿದ್ರು ಕೂಡ ಆ ರೀತಿ ಆಲೋಚನೆ ಮಾಡೋಕ್ಕೆ ಚಾನ್ಸೇ ಇಲ್ಲ, ಆಗೋದಿಲ್ಲ ಅಲ್ವಾ?
ಈಗಲೂ ಕೂಡ ಹಾಗೆ. ಅಂದರೆ ಈಗ ಮೇಘನರಾಜಲ್ಲಿ ಈಗ ಒಂದು ವೇಳೆ ಮದುವೆ ಆದರು ಅಂತಲೂ ಇಟ್ಕೊಳ್ಳಿ, ಯಾರನ್ನೋ ಪ್ರೀತಿಸಿ ಅಥವಾ ಯಾರೋ ಓಕೆ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಮದುವೆ ಆದರು ಅಂತಲೂ ಇಟ್ಕೊಳ್ಳಿ, ಮದುವೆ ಆದ್ರೂ ಕೂಡ ಮೊದಲು ಇದ್ದಂತಹ ದಾಂಪತ್ಯದ ಸುಖ, ಶಾಂತಿ, ನೆಮ್ಮದಿ ಮತ್ತೆ ರಿಪೀಟ್ ಆಗುತ್ತೆ ಅಂತೇಳಿ ಹೇಳಕ್ಕೆ ಸಾ ಚಾನ್ಸೇ ಇಲ್ಲ. ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಭಿನ್ನಾಭಿಪ್ರಾಯ ಬಂದರೂ ಕೂಡ ಅದು ನಂತರ ದೊಡ್ಡದಾಗ್ತದೆ, ಬದುಕೆ ಹಾಳಾಗಿ ಹೋಗ್ತದೆ. ಹಾಗಾಗಿ ಅಂಥ ರಿಸ್ಕ್ಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಬಹಳ ಕಡಿಮೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆಲವು ಸಲ ಹೇಗೆ ಯಾವುದು ರಿಟರ್ನ್ ಹೊಡೆಯುತ್ತೆ ಅಂತೇಳಿ ಹೇಳೋಕ್ಕಾಗಲ್ಲ. ಏನೋ ನಿರ್ಧಾರವನ್ನು ತೆಗೆದುಕೊಂಡು ಏನೋ ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಳ್ಳೋದ್ರ ಬದಲಿಗೆ ಕೆಲವೊಂದು ವಿಚಾರಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡೋದು ಬೆಟರ್ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ ಒಂದು. ಎರಡನೇದು, ಮೇಘನಾ ರಾಜ್ ಅವರಿಗೆ ಮದುವೆ ಆಗಲೇಬೇಕು ಅನ್ನೋದಾದರೆ ಈ ಐದು ವರ್ಷಗಳ ಕಾಲ ಕಾಯಬೇಕಾಗಿರಲಿಲ್ಲ. ಆ ತಕ್ಷಣಕ್ಕೆ ಒಂದು ವರ್ಷದ ಒಳಗಡೆನೆ ಮದುವೆ ಆಗ್ತಿದ್ರು, ಅಥವಾ ಒಂದು ವರ್ಷ ಕಳೆದ ಬಳಿಕ ಮದುವೆಯನ್ನು ಆಗ್ತಿದ್ರು, ಆಗಲೇಬೇಕು ಅನ್ನೋದಿದ್ದಿದ್ರೆ. ಬಟ್ ಹಾಗೇನೂ ಇಲ್ಲ ಅವರಿಗೆ. ಒಂದು ಮತ್ತೆ ಮದುವೆ ಆಗಬೇಕು ಅನ್ನುವಂಥ ಯಾವ ಆಲೋಚನೆಯೂ ಕೂಡ ಇಲ್ಲ. ಜೊತೆಗೆ ಮದುವೆ ಬಗ್ಗೆ ಎಲ್ಲೂ ಕೂಡ ಇದುವರೆಗೂ ಕೂಡ ತೀರ್ಮಾನ ಮಾಡಿದ್ದೇನೆ, ಮದುವೆ ಆಗ್ತೇನೆ ಎಲ್ಲೂ ಕೂಡ ಹೇಳಿಲ್ಲ. ಹಾಗಾಗಿ meghana raj ಅವರು ಇವತ್ತಿಗೂ ಕೂಡ ಚಿರುವನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದಾರೆ. ಚಿರು ಕೂಡ ಮೇಘನನ್ನ ಅಷ್ಟೇ ಪ್ರೀತಿಸ್ತಾ ಇದ್ರು ಅನ್ನೋದು ಸತ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮದುವೆ ವಿಚಾರ ಮುನ್ನೆಲೆಗೆ ಬರೋದೇ ಇಲ್ಲ ಅನ್ನೋದು ಈಗ ಗೊತ್ತಾಗ್ತಿದೆ. ಜೊತೆಗೆ ಈ ಮದುವೆ ಬಗ್ಗೆ ಇನ್ನು ಮುಂದೆ ಚರ್ಚೆ ಆಗೋದೂ ಬೇಡ ಅನ್ನುವಂತಹ ಒಂದು ಫುಲ್ ಸ್ಟಾಪ್ ಇಡುವಂಥ ಕೆಲಸವನ್ನು ಕೂಡ ಈ ಮೂಲಕ ಇಲ್ಲಿ ಮಾಡಿದ್ದಾರೆ ಮೇಘನಾ ಅಂತಲೂ ಕೂಡ ಹೇಳ್ಬೋದು. ಇನ್ನಾದರೂ ಈ ಮದುವೆ ವಿಚಾರ, ಎರಡನೇ ಮದುವೆ ವಿಚಾರ ಚರ್ಚೆ ನಿಲ್ಲುತ್ತಾ ಕಾದು ನೋಡಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಮೇಘನಾ ಅವರ ಈ ಒಪಿನಿಯನ್ ಬಗ್ಗೆ ನಿಮ್ಮ ಅಭಿಪ್ರಾಯನು ಮತ್ತು ಈ ಚರ್ಚೆ ಇಲ್ಲಿಗೆ ನಿಲ್ಲುತ್ತೆ ಅಂತ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.